ಏನ್ ಮಾಡ
ದೂರ ಎತ್ತಿ ಹೋಗ್ಬಿಡ್ತಾವ.
ಯಾಕೂರಿ?
ಇಬ್ಬರು ಬಿದ್ರಲ್ಲ.
ಅಣ್ಣ, ನಮ್ದು ಮಾಡದ್ಕೆರೆ, ಹೊಸದುರ್ಗ ತಾಲೂಕ್ ಮಾಡದ್ಕೆರೆ ಅಣ್ಣ. ಇವು ಸಿಂಗಲ್ ಹೇಳಿದ್ರೆ 35,000, ಜೊತೆ ವ್ಯಾಪಾರ ಹೇಳೋದಾದ್ರೆ ಒಂದ್ 60, 58, 60,000 ಹೇಳ್ತೀವಿ. ಪ್ಯೂರ್ ನಾಟಿ ಅಣ್ಣ. ನಾವು ವ್ಯಾಪಾರದಾರಲ್ಲ, ನಾವು ಕುರಿಯರು. ನಮ್ ರೇಟಿಗೆ ಗಿಟ್ಟಿರ್ ನಾವು ಕೊಡ್ತೀವಿ ಅಣ್ಣ. ಅಣ್ಣ, ನಮ್ದು ಕುರಿ ಐತೆ, ಒಂದ್ 250 ಕುರಿ ಐತೆ. ನಾವು ಇದಕ್ಕೆ ಒಂದ್ ಸ್ವಲ್ಪ ಯಾಕ ದುಡ್ಡಿನ ತೊಂದರೆ ಆಗಿರೋದ್ರಿಂದ ಒಂದ್ ಮಾರಕ್ ಬಂದಿದೀವಿ. ಕೇಳ್ತಾರೆ ಒಂದ್ 28-30 ಸಾವಿರಕ್ಕೆ ಕೇಳ್ತಿದಾರೆ. ಕಮ್ಮಿ ರೇಟಿಗೆ ಕೇಳ್ತಾರೆ. ಮಾಲ್ ಜಾಸ್ತಿ ಬಂದಿರೋದ್ರಿಂದ ಕೊಡಲ್ಲ. ನಮ್ಗೆ ಏನ್ ಒಂದ್ 40-45 ಸಾವಿರ ಬಂದ್ರೆ ಕೊಡ್ತೀವಿ. ನಾವೇನ್ ವ್ಯಾಪಾರದಾರಲ್ಲ. ಈ ಅಣ್ಣ, ಇಲ್ಲಿ ಅಂತಗಟ್ಟೆ ಬಾನ ಅಂತ ಹೇಳ್ಬಿಟ್ಟು ಈ ಕಡೆ ಎಲ್ಲ ಹಬ್ಬ ಐತೆ. ಆ ಸೀಸನ್ ಇಂದ ತುಂಬಾ ಪಟ್ಲಿ ಹಾಕೊಂಡ್ ಬಂದಿದ್ರೆ ಈಗ ಈ ಕೆಲವು ಪಟ್ಲಿಗಳು ಮಾರಲ್ಲ, ಕೆಲವು ಪಟ್ಲಿಗಳು ಮಾರ್ತವೆ. ಇದ್ರಾಗ ಅತಿ ಹೆಚ್ಚಾಗಿ ವಾಪಸ್ ಹೋಗ್ತವೆ. ಈಗ ನಾವು ವಾಪಸ್ ಹೋಗ್ತೀವಿ. ನಮ್ಮ 45,000 ಕೇಳ್ತಾರೆ, ನಾವು ಕೊಡಲ್ಲ, ವಾಪಸ್ ಹಾಕೊಂಡು ಹೋಗ್ತೀವಿ. 60,000 ಕಮ್ಮಿ ಇಲ್ಲ ಅಣ್ಣ ಜೊತೆ. ಅಣ್ಣ, ನಾವು ಸುಮಾರು ನಮ್ಮ ಅಜ್ಜ ಕಾಲದಿಂದ ನಾವು ಕುರಿ ಸಾಕಿ ಬಂದಿದೀವಿ. ಇವು ಅಣ್ಣ 4 ವರ್ಷ, 4 ವರ್ಷದ ಪಟ್ಲಿ ಇವು. ಆರಲ್ಲಾಗಿದಾವಣ್ಣ. 60ಕ್ಕೆ ಬಂದ್ರೆ ಕೊಡ್ತೀವಿ, ಅದ್ರ ಕಡಿಮೆ ಕೊಡಲ್ಲ ಅಣ್ಣ. ಅಣ್ಣ, 10 ರೂಪಾಯಿ ಏನೋ ಕೊಡ್ತೀವಿ ಅಂದ್ರೆ ಈಗ ಸುಮ್ನೆ ಕೇಳೋಗಾರ ಇರ್ತಾರೆ. 10 ರೂಪಾಯಿ ಕೊಟ್ಟು ಕೇಳಿದ್ರೆ ಅವರು ತಗೊಳಕ್ ಬರ್ತಾರೆ ಅನ್ನೋದು ಉದ್ದೇಶದಿಂದ 10 ರೂಪಾಯಿ ಕೇಳ್ತೀವಿ ನಾವು. ಹಾ, ಅದು 10 ರೂಪಾಯಿ ಕೊಟ್ಟು ಕೇಳಿದ್ರೆ ವ್ಯಾಪಾರ ಕುದುರುತ್ತಣ್ಣ. ಆ ಲೆಕ್ಕಾಚಾರವಾಗಿ 10 ರೂಪಾಯಿ ಕೇಳ್ತಾರಣ್ಣ. 10 ರೂಪಾಯಿ ಕೇಳ್ತೀವಿ. ಪರವಾಗಿಲ್ಲ ಅಣ್ಣ, ಹಿಂಗೆ ವ್ಯವಹಾರ ನಡೀತೈತೆ. ಜನಗಳ ಕೈಯಾಗ ಕೇಳ್ತಿದ್ರೆ ಬಾಯಿ ಬಂದಂಗೆ ಕೇಳ್ತಾರೆ ಕೆಲವು ಪಾಟ್ಲಿಗಳು. ವ್ಯಾಪಾರಸ್ಥರು ವ್ಯಾಪಾರ ಮಾಲ್ ಅತಿ ಹೆಚ್ಚು ಬಂದ್ರೆ ಅಂದ್ರೆ ವ್ಯಾಪಾರ ಒಂದ್ ಸ್ವಲ್ಪ ಡಲ್ ಐತಣ್ಣ.
ಅಣ್ಣ, ಇಲ್ಲ, ನಾ ತಂದಿರೋದು. ನಮ್ದು ಇಲ್ಲಿ ಮರತ್ಕೆರೆ. 38.5 ಹೇಳ್ತೀನಿ. ಹಾ ಹಾ, ಹಬ್ಬ ಪ್ರಯುಕ್ತ ಮಾಮೂಲಿ ವ್ಯಾಪಾರ ಮಾಡ್ತೀನಿ. ಹ್ಞೂ ಅಣ್ಣ, ಫೈಟರ್. ಹಾ, ನಾಲ್ಕಲ್ಲಾಗ ಐತಿ.
ಆಗ ಆಡಿತ್ತು ಒಂದು ಮೂರ್ ನಾಲ್ಕು ಒಂದು ಸೆಕೆಂಡ್ ಪ್ರೈಸ್ ಆಯ್ತು. ಇಲ್ಲ, ನಾವು ಹೊಸದಾಗಿತ್ತು ಮೊನ್ನೆ. ಹಾಂ, ಕೆಲೋಡ ಆತಲ್ಲ. ಹ್ಞೂ ಅಣ್ಣ, ಇದು ಮೈಲಾರಿ ಅಂತ.
ಯಾವಣ? ಹಾ, ಎಲ್ಲ ನಾಲ್ಕಲ್ಲು, ಎರಡಲ್ಲು, ಆರಲ್ಲು, ಎಲ್ಲ ಫೈಟರ್. ಹಾ, ಇದೆ ಇದು ಹರಿಹರದ್ದು. ಆಡೈತೆ, ಕಣದಾಗ ಆಡೈತೆ. ಹಾ, ನಾಲ್ಕು ಕಣ ಆಗೈತೆ. ಹಾ, ನಾಲ್ಕು ಕಣ ಆಗೈತಣ್ಣ.
ಇದೆ. ಹಾ. ಈಗ 4 ವರ್ಷದ್ದು. ಹಾ. ಹಾ, ಇದು ಆಡುತ್ತೆ. ಇಲ್ಲ, ಮಾರ್ಕೆಟ್ ಮೇ. ಹಾ. ಹಾ, ತಂದಿರೋದಣ್ಣ. ಹಾ, ಎಲ್ಲ ಊರಿಗೂ ಐತಿ. ನಾನು ಇರ್ಲಿಲ್ಲ, ನಮ್ಮ ಅಪ್ಪಾಜಿ ಐತಿ.
ನಾಲ್ಕು ಕಣ ಮಾಡಿದ್ದೆ.
4 ಕಣ ಮಾಡೈತಿ.
ರಾಣಿ
ಹಾ, ಪಡ್ಲಿ Ranebennur.
ಡಿಲಕ್ಸ್ ಬೈಕ್ ಎದ್ದಿತ್ತು, deluxe bike, deluxe deluxe bike, deluxe deluxe bike.
Deluxe bike ಎದ್ದೈತೆ. ಹಾ.
ಊರಣ ಊರಣ 32. ಹಾ, 32. ಇದೊಂದ 50 ಕೆಜಿ ಬರ್ಬೋದು ಅನ್ಕೊಂಡಿದೀವಿ. ಅಂತರ್ಗಟ್ಟೆ ಬಾನ. ಹಾ, ಬಾನಕ್ಕೆ. ಏ ಮತ್ತೆ ಬಹಳ ಜೋರಾಗೈತ್ ಮಾರ್ಕೆಟ್. ಏ ಅಣ್ಣ, ಒಂದೇ ಒಂದೇ.
ಎಲ್ಲ ಇಂಥವೇ ಪಟ್ಲಿ ಕೊಯ್ಯೋದಣ್ಣ, ಬರೀ ಇಂಥವೇ ಪಟ್ಲಿ. ಹೊಸದುರ್ಗ ಮಟನ್ ಅಂಗಡಿ, ಹೊಸದುರ್ಗ ಮಟನ್ ಅಂಗಡಿ. ಯಾವಾಗ್ಲೂ ಬರ್ರಿ, ಇಂಥವೇ ಕೊಯ್ಯೋದು ಪಟ್ಲಿ. 700 ರೂಪಾಯಿ, 600 ರೂಪಾಯಿ ಕೆಜಿ. ಜಾಸ್ತಿ ತಗೊಳೋರಿಗೆ ಹೆಚ್ಚು ಕಡಿಮೆ ಕೊಡ್ತೀವಿ. ಇಲ್ಲ ಇಲ್ಲ, ಹಂಗೆ ಡಿಮ್ಯಾಂಡ್ ಮಾಡಲ್ಲ.
Fix rate, rate fix.
ಎಂತ ರೇಟ್ ಬಾನ ಅಂತ ಡಿಮ್ಯಾಂಡ್ ಏನಿಲ್ಲ. ಯಾವಾಗಾರ ಬರ್ರಿ, ಪಟ್ಲಿ ಮಟನ್ 700, ಕುರಿ ಮಟನ್ 600. ಆ ಇಲ್ಲ, ಯಾ ಡಿಮ್ಯಾಂಡ್ ಮಾಡೋದೇ ಇಲ್ಲ, ಫಿಕ್ಸ್ ರೇಟ್ ಅದು. ಒಂದೇ ರೇಟ್, ಒಂದೇ ರೇಟು.
ಎಲ್ಲ ಒಂದೇ ರೇಟ್, ಲಾಸ್ ಎಲ್ಲ ಒಂದೇ
ಲಾಸು ಲಾಭ ಏನಿಲ್ಲ, ಒಂದೇ ರೇಟ್. ನೋಡಿದ್ರಲ್ಲ ಪಟ್ಲಿಗಳೆಲ್ಲ ಅಂತವೇ ಕೊಯ್ಯೋದೆಲ್ಲ. ಹಾ, ನಡೆಯುತ್ತೆ, ನಾವು ಕೊಡ್ತೀವಿ.
ಫಿಕ್ಸ್ ರೇಟ್.
ಒಳ್ಳೆ ಮನೆ ತಗೊಳೋದು.